ಅಕ್ರಮವಾಗಿ ಕದ್ದು ಮುಚ್ಚಿ ಮದ್ಯ ಮಾರಾಟ, ಮದ್ಯ ಮಾರಾಟದ ಅಡ್ಡೆ ಮೇಲೆ ಪೊಲೀಸರ ದಾಳಿ. ಕೋಲಾರ ಜಿಲ್ಲೆ ಕೆಜಿಎಫ್ ನಗರದಲ್ಲಿ ಪೊಲೀಸರು ದಾಳಿ ನಡೆಸಿದ್ದು, ಕೆಜಿಎಫ್ ನಗರದ ವೆಂಕಟೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹಿನ್ನೆಲೆ ಕೆಜಿಎಫ್ನಲ್ಲಿ 2 ದಿನ ಮದ್ಯ ನಿಷೇಧ ಮಾಡಲಾಗಿತ್ತು. ಮದ್ಯ ನಿಷೇಧ ಮಾಡಿ ಜಿಲ್ಲಾಧಿಕಾರಿ ಆದೇಶ ಹೊರಡಿಸಿದ್ದರು. ಆದೇಶದ ವಿರುದ್ಧ ನಗರಸಭೆ ಪಾರ್ಕಿಂಗ್ ಮೈದಾನದಲ್ಲಿ ಮಾರಾಟ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಖಚಿತ ಮಾಹಿತಿ ಮೇರೆಗೆ ರಾಬರ್ಟ್ಸನ್ ಪೇಟೆ ಪೊಲೀಸರು ದಾಳಿ ಮಾಡಿ ಸುಮಾರು 20,000 ಮೌಲ್ಯದ ಮದ್ಯವನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಮದ್ಯ ಸೇವನೆ ಮಾಡುತ್ತಿದ್ದವರು ಸ್ಥಳದಿಂದ ಪರಾರಿಯಾಗಿರುವ ವಿಡಿಯೋಗಳು ವೈರಲ್ ಆಗಿವೆ.
பேக் பேக் எடுத்துக்கிறேன்.
ಗರಿಗೆ ಎತ್ಕೊಂಡು வந்துடுறேன். ಎಲ್ಲ ಕಡೆ ಅಲ್ಲಿ.
சார், உங்களுக்கு
ಬನ್ನಿ, ಬನ್ನಿ, வாங்க, வாங்க, வாங்க. நான் வண்டி எடுத்துக்கிறேன்.
நான் யாருன்னா காடி
ಬನ್ನಿ, இவரே. இங்க ಬನ್ನಿ, வாங்க, வாங்க, வாங்க.
போங்க. கீ கொடுங்க. இல்லை சார், நான்
ஆள் வச்சு ஸ்டேஷன் போகிறேன்.
சார்.